ಎಂಬತ್ತೆಂಟು ಪರ್ಸೆಂಟ್ ವೋಟಿಂಗ್ ಈ ಬಾರಿ ಹೈಯೆಸ್ಟ್ ವೋಟಿಂಗ್. ಏನು ಇಷ್ಟೊಂದು ವೋಟಿಂಗ್ ಕಾರಣ ಏನಾಗಿರ್ಬೋದು?
ಕೆಲಸಗಳು, ಅಭಿವೃದ್ಧಿ, ಇತರುಗಳು, ದುಡ್ಡುಗಳು.
ಈಗ ದುಡ್ಡು ಕೊಟ್ಟು ಇಸ್ಕೊಂಡ್ರೆ ಏನ್ ಹಕ್ಕಿರುತ್ತೆ ಸರ್ ನಮಗೆ?
ನಮ್ಗೆ ಏನು ಹಕ್ಕಿರಲ್ಲ ಸರ್. ಯಾಕೆಂದ್ರೆ ನಾವು ಮಾರ್ಕೊಂಡ್ಬಿಟ್ಟಿದೀವಿ ನಮ್ಮನ್ನ. ನಾವು ಮಾರ್ಕೋಬಾರ್ದು, ಒಟ್ಟಿನಾಗ ಅವ್ರು ದುಡ್ಡು ದುಡ್ಡು ಕೊಡೋದಂತ ನಾವು ಕೈ ನೀಡಬಾರ್ದು, ನೀಡ್ಕೊಂಡ್ಬಿಟ್ಟಿದೀವಿ. ಅವ್ರು ಏನು ಮಾಡಿದ್ರು ಸರಿ, ಅವ್ರು ಮಾಡಿದ್ರು ಸರಿ, ಮಾಡದಿದ್ರು ಸರಿ, ಹಾಕ್ಬೇಕು ಒಟ್ಟು ಹಾಕಿದೀವಿ.
ಅಭಿವೃದ್ಧಿ ತುಂಬಾ ಆಗ್ಬೇಕಲ್ಲ, ಆಸ್ಪತ್ರೆ.
ನಮ್ಮ ಯೋಗೇಶ್ವರ್ ಅವ್ರು ಬಂದ್ರೆ ಹಾಗೆ ಆಗುತ್ತೆ.
ಸರ್, ಯೋಗೇಶ್ವರ್
ಬಂದೇ ಬರ್ತಾರೆ ಸರ್, ನೂರಕ್ಕೆ ನೂರಲ್ಲಿ ಬಂದೇ ಬರ್ತಾರೆ.
ಯಾಕೆ ಯಾರು ಗೆಲ್ಬೇಕು?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂದ್ರೆ ಅವ್ರ ಕಡೆಯಿಂದ ತುಂಬ ಲಭ್ಯ ಅನುಕೂಲವಾಗೈತೆ. ಅವ್ರನ್ನ ನೋಡಿ ನಮ್ಮನ್ನ ಗುರುತಿಸಿದ್ದು ಫಸ್ಟ್ ಕಾಂಗ್ರೆಸ್ಸೇ. ದಳ ಬಂತು, ಬಿ ಜೆ ಪಿ ಬಂತು, ಅದು ಯಾವ್ದ್ರಿಂದನೂ ಆಗಿಲ್ಲ. ಕಾಂಗ್ರೆಸ್ ಬಂದ್ಮೇಲೆ ನಮ್ಮ ಅಂಗಳಮಕ್ಕಿರಂತ ಗುರುತಿಸಿದ್ದು, ಅದರಿಂದ ನಾವು ಕಾಂಗ್ರೆಸ್ಗೆ ಹಾಕೋದು.
ಸರ್, ಹೆಂಗಾಯ್ತು ಎಲೆಕ್ಷನ್? ಬಹಳ ಪ್ರತಿಷ್ಠೆಯ ಕದನ ಅಂತ ಕರಿತಾ ಇದ್ವಿ ಈ ಒಂದು ಎಲೆಕ್ಷನ್ನ.
ಚೆನ್ನಾಗಿ ನಡೆದಿದೆ ಸರ್ ವೋಟಿಂಗು.
ಎಂಬತ್ತೆಂಟು ಪರ್ಸೆಂಟ್ ವೋಟಿಂಗ್ ಈ ಬಾರಿ ಹೈಯೆಸ್ಟ್ ವೋಟಿಂಗು. ಏನು ಇಷ್ಟೊಂದು ವೋಟಿಂಗ್ ಆಗ ಕಾರಣ ಏನಾಗಿರ್ಬೋದು?
ಕೆಲಸಗಳು, ಅಭಿವೃದ್ಧಿ, ಇತರುಗಳು, ದುಡ್ಡುಗಳು.
ಏನ್ ದುಡ್ಡು ದುಡ್ಡು ದುಡ್ಡು, ಸಿಕ್ಕಾಪಟ್ಟೆ ದುಡ್ಡು ಹಂಚ್ಬಿಟ್ಟಿದಾರಂತೆ.
ತುಂಬ ಚೆನ್ನಾಗಿ ಹಂಚಿದ್ದಾರೆ ಸರ್. ಈ ಸತಿನೇ ಫಸ್ಟ್ ಬಂದಿರೋದು ಈ ಥರ.
ನೀವೆಲ್ಲ ಏನ್ ತಿಂಗಳ ಮನೇಲಿ ಇರ್ಬೇಕು ತಾನೆ, ಅಷ್ಟೊಂದು ದುಡ್ಡು ಕೊಟ್ಟಿದ್ದಾರಂತೆ.
ದಿನನಿತ್ಯ ಕೆಲಸ ಮಾಡಲೇಬೇಕಲ್ಲ ಸರ್.
ಈಗ ಇಂಥವ್ರಿಂದ ಅಂದ್ರೆ ದುಡ್ಡು ಕೊಟ್ಟು ವೋಟ್ ಮಾಡಿಸ್ಕೊಳ್ಳೋರಿಂದ ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ನಾವು?
ಏನು ಏನು ಮಾಡೋಕ್ಕಾಗಲ್ಲ, ಇದೊಂದು ಸಮಯಕ್ಕೋಸ್ಕರ ನಮ್ಗೆ ಡೈಲಿ ತಿದಕ್ಕೆ ತಿಂತಾರೆ, ನಾವು ಒಂದ್ಸತಿ ಕಿತ್ಕೋತೀವಿ ಅಷ್ಟೇ.
ಅದೇ ಈಗ ಐದು ವರ್ಷ ನೀವು ದುಡ್ಡು ಕೊಟ್ಟು ಇಸ್ಕೊಂಡು ವೋಟ್ ಹಾಕಿರ್ತೀರಾ, ಅವರು ಅಭಿವೃದ್ಧಿ ಮಾಡಲ್ಲ, ನಿಮಗೆ ಕೇಳಕ್ಕೆ ಏನು ಹಕ್ಕಿರುತ್ತೆ ಅವಾಗ?
ಸರ್ ಅಕ್ಕಿಲ್ಲ, ಬಟ್ ಆದ್ರೆ ಏನು ಮಾಡಬೇಕು, ತಾಲೂಕಿಗೆ ಮಾಡೇ ಮಾಡ್ತಾರಲ್ಲ.
ಈಗ ದುಡ್ಡು ಕೊಟ್ಟು ಇಸ್ಕೊಂಡ್ರೆ ಏನು ಹಕ್ಕಿರುತ್ತೆ ಸರ್ ನಮಗೆ?
ನಮ್ಗೇನು ಹಕ್ಕಿರಲ್ಲ ಸ್ವಾಮಿ. ಯಾಕೆಂದರೆ ನಾವು ಮಾರ್ಕೊಂಬಿಟ್ಟಿದ್ದೀವಿ ನಮ್ಮನ್ನ. ನಾವು ಮಾರ್ಕೋಬಾರ್ದು, ಒಟ್ಟಿನಾಗ ಅವ್ರು ದುಡ್ಡು ದುಡ್ಡು ಕೊಡೋದಂತ ನಾವು ಕೈ ನೀಡಬಾರ್ದು, ನೀಡ್ಕೊಬಿಟ್ಟಿದ್ದೀವಿ. ಅವ್ರು ಏನು ಮಾಡಿದ್ರು ಸರಿ, ಅವ್ರು ಮಾಡಿದ್ರು ಸರಿ, ಮಾಡದಿದ್ರು ಸರಿ, ಹಾಕಬೇಕು ಒಟ್ಟು ಹಾಕಿದ್ದೀವಿ. ಅದು ಫಲ ಫಲ ಅವ್ರದ್ದು.
ಆದರೂ ಅಭಿವೃದ್ಧಿ ತುಂಬಾ ಆಗ್ಬೇಕಲ್ಲ, ಆಸ್ಪತ್ರೆ.
ನಮ್ಮ ಯೋಗೇಶ್ವರ್ ಅವ್ರು ಬಂದರೆ ಹಾಗೆ ಆಗುತ್ತೆ, ಇದಂತೂ ಸತ್ಯ.
ಬರ್ತಾರ ಯೋಗೇಶ್ವರು?
ಬಂದೇ ಬರ್ತಾರೆ ಸರ್, ನೂರಕ್ಕೆ ನೂರಲ್ಲಿ ಬಂದೇ ಬರ್ತಾರೆ.
ಈ ಬೆಟ್ಟಿಂಗ್ ಎಲ್ಲ ಸರಿ ಆಯ್ತಂತೆಲ್ಲ, ಬೆಟ್ಟಿಂಗ್ ಎಲ್ಲ
ಚೆನ್ನಾಗಿದೆ. ಬೆಡ್ಡಿಂಗ್ಗಳು ಒನ್ ಟು ಡಬಲ್ ಇದ್ದಾರೆ.
ಎಷ್ಟಕ್ಕೆ ಎಷ್ಟು?
ಹತ್ತಕ್ಕೆ ಸಾವಿರ ಕೊಡೋರವ್ರೆ ಹಂಗವ್ರೆ.
ಯಾರು ಯಾರು ಗೆಲ್ತಾರೆ ಅಂತ ಜಾಸ್ತಿ ಬೆಟ್ಟಿಂಗ್ ಇದೆ?
ಎರಡು ಕಡೆಯೂ ಪೈಪೋಟಿ ಇದೆ, ಅದು ಇದು ಅಂತೇನಿಲ್ಲ, ಎರಡು ಕಡೆಯೂ ಪೈಪೋಟಿ ಇದೆ. ಅಂದರೆ ನೋಡಬೇಕು, ಒಟ್ಟಿನಾಗ ಯೋಗೇಶ್ವರ್ ಅವ್ರು ಬರ್ತಾರೆ ಅಂತ ನಮಗೆ ಕಾನ್ಫಿಡೆಂಟು.
ಈ ಬೆಟ್ಟಿಂಗ್ ಎಲ್ಲ ಈ ಹಳ್ಳಿಗಳಲ್ಲಿ ನಡೀತಾವ, ಸಿಟಿಲೇ ಜಾಸ್ತಿನಾ?
ಎಲ್ಲ ಕಡೆನೂ channapatna ತಾಲೂಕು ಏನೈತೆ ಇಲ್ಲೂ ನಡೀತದೆ, ಹೊರಗಡೆನೂ ನಡೀತದೆ.
ಬಟ್ ಈ ಬಾರಿ ಯಾರು ಗೆಲ್ಬೋದು?
ನಮ್ಮ ಅನಿಸಿಕೆ ಯೋಗೇಶ್ ಬಲ್ ಗೆಲ್ಬೋದು ನಮ್ಮ ಪ್ರಕಾರ, ಬೇರೆಯವ್ರ ಪ್ರಕಾರ ಏನೋ ಗೊತ್ತಿಲ್ಲ.
ಯಜಮಾನ್ರೆ, ಏನ್ ಹೇಳ್ತೀರಿ, ಯಾರು ಗೆಲ್ಬೋದು?
ಅಯ್ಯೋ, ಯೋಗೇಶ್ವರ್ ಗೆಲ್ತಾರೆ, ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ ಭಾರಿ ಮತದಿಂದ.
ಏನ್ ಬೆಟ್ಟು?
ಬೆಡ್ ಗಿಟ್ಟು ಏನು ಬೆಟ್ ಕಟ್ಟುವ ಸರ್, ನಾವು ಓಡಿಸೋದು ಆಟೋ, ಏನು ಬೆಟ್ ಕಟ್ಟೋಕ್ಕಾಗುತ್ತೆ?
ಚನ್ನಪಟ್ಟಣದಲ್ಲಿ ಸಿಕ್ಕಾಪಟ್ಟೆ ಬೆಟ್ಟಿಂಗ್ ನಡೀತಾ ಇದೆ ಅಂತೆ.
ಏನೋ ಇರೋರು ಕಟ್ತಾರೆ ಬನ್ನಿ ಸರ್, ನಾವೇನು ಕಟ್ಟುವ ಸರ್, ಡೈಲಿ ಆಟೋ ಓಡಿಸೋ ಜೀವನ ಮಾಡ್ತೀವಿ ನಾವು, ಏನು ಬೆಟ್ಟಿಂಗ್ ಕಟ್ಟುವ ಸರ್ ನಾವು? ಯೋಗ
ಎಷ್ಟು ಕೊಟ್ರು ಆಟೋ ಡ್ರೈವರ್ಸ್ಗೆಲ್ಲ? ಎಷ್ಟು ಕೊಟ್ರಪ್ಪ?
ಅವೆಲ್ಲ ನಾವೇನು ಈಸ್ಕೊಳ್ಳಿಲ್ಲ ಸರ್ ಯಾರ ಹತ್ರನೂ. ಹಾಂ, ನಾವು ಓಡ್ಸೋದು ಬೆಳಗ್ಗೆ ಎದ್ರೆ ಆಟೋ, ನೆನ್ನೆನೋ ಓಡಿಸ್ತಿದ್ದೋ ಹೋದೋ ಒಂಗಳಿಗೆ ಓಟ್ ಹಾಕ್ಬಿಟ್ಟು ಬಂದು ಅಷ್ಟೇನೆ ನಮ್ಮ ಜೀವನ ಆಟೋ.
ಈಗ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂಡಿದ್ದಾರೆ, ಇಂಥವ್ರಿಂದ ಏನ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಏನ್ ಅಭಿವೃದ್ಧಿ ಕೇಳ್ತೀರಿ ನೀವು?
ಏನೋ ಅವ್ರವ್ರು ಸೇರಿ ಸರ್, ಅವೆಲ್ಲ ಹೇಳೋಕ್ಕಾಗುತ್ತಾ ನಾವು?
ಏ, ನಾವು ಓಟ್ ಹಾಕೋರು, ನಮ್ಮಿಂದ ಅವರು, ಅವರಿಂದ ನಾವಲ್ಲ.
ನಾವು ಹಾಕ್ಬಿಟ್ಟು ಬಂದಿದ್ದೀವಿ ಸರ್ ನಾವು.
ನಿಮ್ ಒಂದು ಓಟಿಂದ ಸೋಲ್ತಾರ ಒಬ್ರು.
ಯಾಕೆ ಸೋಲ್ತಾರೆ? ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ ಬಿಡಿ ಸರ್. ನಾವೆಲ್ಲ ಯೋಗೇಶ್ ಪೇವರ್ ಸರ್, ನಾವು ಯೋಗೇಶ್ ಪೇವರು, ಯೋಗೇಶ್ ಗೆದ್ದೆ
ಅಭಿವೃದ್ಧಿ ಮಾಡಿದ್ರು ಯೋಗೇಶ್ವರು, ಮಾಡ್ಲಿಲ್ಲ ಅಂದ್ರು ಯೋಗೇಶ್ವರು.
ಸರ್. ನಮ್ಮೂರು ಸ್ಥಳೀಕ ಅವನು, ನಾವು ಯೋಗೇಶ್ವರ್ ಪೇವರು, ನಾವು ಯೋಗೇಶ್ವರ್ಗೆ ಓಟ್ ಹಾಕಿದ್ದೀವಿ, ಗೆದ್ದೇ ಗೆಲ್ತಾರೆ ಬಿಡಿ ಸರ್.
ಅಭಿವೃದ್ಧಿ ಮಾಡ್ತಾರ?
ಮಾಡ್ಲೇಬೇಕು ಸರ್, ಅವ್ರು ಅವಾಗೆಲ್ಲ ಇದ್ದಾಗ ಮಾಡಿಲ್ವಾ, ಎಲ್ಲ ಮಾಡ್ತಾರೆ.
ಏನ್ ಹೇಳ್ತೀರಿ ಯಜಮಾನ್ರೆ, ನೀವೆಲ್ಲ ಸಿಕ್ಕಾಪಟ್ಟೆ ಅನುಭವ ಇರೋರು, ಜೊತೆಗೆ ಬಹಳಷ್ಟು ಎಲೆಕ್ಷನ್ ಕೂಡ ನೋಡಿರ್ತೀರಿ ಅಲ್ವಾ? ಈ ಬಾರಿ ಎಲೆಕ್ಷನ್ಗೂ ಕಳೆದ ಬಾರಿ ಎಲೆಕ್ಷನ್ಗೂ ಏನ್ ವ್ಯತ್ಯಾಸ?
ಈ ಸರಿ ದುಡ್ಡನ್ನು ಒಳನೇ ಇರ್ತದೆ ಸರ್.
ಹೈಯೆಸ್ಟ್ ವೋಟಿಂಗ್ ಇದು, ಹೈಯೆಸ್ಟ್ ವೋಟಿಂಗ್ ಚನ್ನಪಟ್ಟಣದಲ್ಲಿ.
ಹೌದು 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 ಸರ್.
ಅಂದ್ರೆ ದುಡ್ಡು ಕೊಟ್ಟೆ ವೋಟ್ ಮಾಡಿಸಿದ್ರ ಅಂತ?
ದುಡ್ಡು ಕೊಟ್ಟೆ ವೋಟ್ ಮಾಡಿಸಿರೋದು. ಹಾಂ, ನಿಖಿಲ್ ಗೆಲ್ತಾರೆ, ನಿಖಿಲ್ ಪಕ್ಕ.
ಯಾರು ಗೆಲ್ಬೋದು ನಿಮ್ಮ ಅಂದಾಜು? ಪಕ್ಕ ಏನೋ ಈ ಸಿಟಿ ಎಲ್ಲ ಫುಲ್ ಯೋಗೇಶ್ವರ್ಗೆ ವೋಟ್ ಆಗಿದೆ ಅಂತೆ, ಹಳ್ಳಿಗಳಲ್ಲಿ ಮಾತ್ರ ನಿಖಿಲ್ಗೆ ವೋಟ್ ಆಗಿದೆ ಅಂತ ಕೇಳ್ಪಟ್ಟಿದ್ದೀನಿ.
ನಿಖಿಲ್ ಗೆಲ್ತಾರೆ, ಮೂರ್ನಾಲ್ಕು ಸಾವಿರದಲ್ಲಿ ನಿಖಿಲ್ ಗೆಲ್ತಾರೆ.
ಬೆಟ್ಟಿಂಗ್ ಎಲ್ಲ ಜೋರಿದೆಯಾ?
ಗೊತ್ತಿಲ್ಲ ಸರ್ ಅದು ಅದ್ರ ಬಗ್ಗೆ.
ನಿಮ್ ಪ್ರಕಾರ ನಿಖಿಲ್?
ನಿಖಿಲ್ ಗೆಲ್ತಾರೆ.
ನಿಖಿಲ್ ನಿಖಿಲ್ ವೋಟ್ ಮಾಡಿದ್ರಾ? ಯಾಕೆ ನಿಖಿಲ್?
ನಮ್ಮ ಮಾಮೂಲಿ ನಾವು ಯಾವಾಗಲೂ ಅದೇ ಹಾಕೋದು.
ಯಾವಾಗ್ಲೂ ದಳ ನೀವು. ದೇವೇಗೌಡ್ರ ಫ್ಯಾನಾ?
ಹಾಂ,
ಓಕೆ, ಏನ್ ದುಡ್ಡೆಲ್ಲ ಸಿಕ್ಕಾಪಟ್ಟೆ ಕೊಟ್ರಂತೆ. ಹಂಗಾದ್ರೆ ನೀವು ಎರಡೂ ಕಡೆ ಇಸ್ಕೊಂಡು ನಿಖಿಲ್ ಅವ್ರಿಗೆ ವೋಟ್ ಮಾಡಿದೀರಾ?
ಎಲ್ಲ ಮಾಮೂಲಿ ಊರೆಲ್ಲ ಕೊಡ್ತಾರೆ, ಎರಡು ಕಡೆಯವರು ಕೊಡ್ತಾರೆ.
ವೋಟಿಂಗ್ ಎಲ್ಲ ಚೆನ್ನಾಗಾಗಿದೆ ಈ ಸರಿ?
ಚೆನ್ನಾಗಾಯ್ತು,
ಎಂಬತ್ತೆಂಟು ಪರ್ಸೆಂಟ್ ಮಾಡಿದಿರಾ ವೋಟ್ ಈ ಸರಿ?
ಚೆನ್ನಾಗಾಯ್ತು, ಪರವಾಗಿಲ್ಲ. ಏನು ಗಲಾಟೆ ಪಲಾಟೆ ಏನೂ ಇಲ್ಲ, ಚೆನ್ನಾಗಾಯ್ತು.
ಓಕೆ, ಈ ದುಡ್ಡು ಇಸ್ಕೊಳ್ಳೋ ತಪ್ಪಲ್ವಾ?
ದುಡ್ಡು ಅವ್ರು ಕೊಡ್ತಾರೆ, ಏನು ಮಾಡಿರಿ, ಬೇಡ ಅನ್ನೋಂಗಿಲ್ಲ ಬಿಡೋಂಗಿಲ್ಲ. ಮಧ್ಯದವ್ರು ಎತ್ಕೊಯ್ತಾರೆ ಬೇಡ ಅಂದರೆ.
ಯಜಮಾನ್ರೆ, ವೋಟ್ ವೋಟ್ ಮಾಡಿದ್ರ ನೀನೆ?
ಹಾಂ, ಯೋಗೇಶ.
ಯಾರಿಗೆ? ಯೋಗೇಶ್.
ಹಾಂ, ನೀರಾವರಿ ಮಾಡೋನಲ್ಲ.
ಯಾಕೆ ಯೋಗೇಶ್? ಯಾಕೆ? ನೀರಾವರಿ ಏನ್ ದುಡ್ಡು ಇಸ್ಕೊಂಡ್ ಮಾಡಿದ್ರಾ, ಅವ್ರ ಅಭಿವೃದ್ಧಿ ನೋಡ್ ಮಾಡಿದ್ರ?
ಹಾಂ, ಅಭಿವೃದ್ಧಿ ಮಾಡಿ ಮಾಡಿದ್ರು. ನಾವು ಅವ್ರ ಪಾರ್ಟಿ ಅವ್ರಿಗೆ, ಕಾಂಗ್ರೆಸ್ಸು ಯಾವಾಗಲೂ ಯೋಗೇಶನಿಗೆ.
ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಈಗ ವೋಟ್ ಮಾಡಿದ್ರ ನಿನ್ನೆ?
ಆಯಿತು.
ಯಾರಿಗೆ ಮಾಡಿದ್ರಿ ಅಂತ ಕೇಳಲ್ಲ ನಾನು. ಯಾಕೆ ಯಾರು ಗೆಲ್ಬೇಕು?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂದರೆ ಅವ್ರ ಕಡೆಯಿಂದ ತುಂಬ ಲಭ್ಯ ಅನುಕೂಲವಾಗೈತೆ. ಅವ್ರನ್ನ ನೋಡಿ ನಮ್ಮನ್ನ ಗುರುತಿಸಿದ್ದು ಫಸ್ಟ್ ಕಾಂಗ್ರೆಸ್ಸೇ. ದಳ ಬಂತು, ಬಿ ಜೆ ಪಿ ಬಂತು, ಅದು ಯಾವುದ್ರಿಂದನೂ ಆಗಿಲ್ಲ. ಕಾಂಗ್ರೆಸ್ ಬಂದಮೇಲೆ ನಮ್ಮ ಅಂಗಳಮಕ್ಕಿರಂತ ಗುರುತಿಸಿದ್ದು, ಅದರಿಂದ ನಾವು ಕಾಂಗ್ರೆಸ್ಗೆ ಹಾಕೋದು. ಸಭೆಯಲ್ಲಿ ಬ ದುಡ್ಡು ಅವ್ರು ಕೊಡೋದು ಬಿಡೋದು ಅವ್ರ ಇಷ್ಟ.
ಹಾಕೋ ಕರ್ತವ್ಯ ನಮ್ಮದು ಅಷ್ಟೆ.
ಎರಡು ಕಡೆ ಕೊಟ್ರ, ಒಂದೇ ಕಡೆ ಕೊಟ್ರ?
ಎರಡು ಕಡೆನೂ ಕೊಟ್ಟರು.
ನೀವು ಮಾತ್ರ ಯೋಗೇಶ್ವರ್ಗೆ ಹಾಕಿದ್ದೀರಾ?
ಯೋಗೇಶ್ವರ್ಗೆ ಹಾಕಿದ್ದು.
ಯೋಗೇಶ್ವರ್ ಗೆಲ್ಬೇಕು ಅಂತ ನೀವು ಮೊದಲೇ ಅನ್ಕೊಂಡಿದ್ರ ಏನು?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಯೋಗೇಶ್ವರೇ ಗೆಲ್ಬೇಕು. ನಮ್ಮ ಸ್ಟಾರ್ಟಿಂಗಿಂದನೂ ನಂಗೆ ಕಾಂಗ್ರೆಸ್ ಅಂದರೆ ನಂಗೆ ಇಷ್ಟ. ಅಂದರೆ ಇನ್ನು ಕಾಂಗ್ರೆಸ್ ಏನಕ್ಕೆ ಇಷ್ಟ ಅಂತಂದರೆ ಬಿ ಜೆ ಪಿ ಬಂತು, ದಳ ಬಂತು, ಅವೇನೇನೋ ಬಂತು, ಅದು ಯಾವುದು ನಮ್ಮನ್ನ ಗುರುತಿಸಿಲ್ಲ. ಇದು ಕಾಂಗ್ರೆಸ್ ಬಂದಮೇಲೆ ನಮ್ಮನ್ನ ಮಂಗಳಮುಖಿಯವ್ರಿಗೆ Aadhaar card free, bus free, ಎರಡೆರಡು ಸಾವಿರ ಅದೆಲ್ಲ ಮಾಡಿದ್ದೇ ಕಾಂಗ್ರೆಸ್. ಆದ್ದರಿಂದ ನಮಗೆ ಅನುಕೂಲ ಮಾಡಿಕೊಟ್ಟಾರಲ್ವ, ಅದರಿಂದ ಲೋನ್ರಲ್ಲೆಲ್ಲ ಸರ್ಕಾರದಿಂದ ಲೋನ್ ಕೊಡಬೇಕಾದ್ರೂ ಸುಮಾರು ಕಾಂಗ್ರೆಸ್ ಕಡೆಯಿಂದನೇ ಎಷ್ಟೋ ಹೆಲ್ಪ್ ಆಗೈತೆ ಅದಕ್ಕೆ.
ಸೊ ಹಂಗಾಗಿ ಯೋಗೇಶ್ವರ್ಗೆ ವೋಟ್ ಮಾಡಿದ್ದೀರಿ.
ಹೌದು ಸರ್.
ಆಮೇಲೆ ಇನ್ನೊಂದು ಹೆಂಗಂದ್ರೆ, ಈಗ ನಾವು ಪ್ರಜಾಪ್ರಭುತ್ವದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ದುಡ್ಡು ತಗೊಂಡು ವೋಟ್ ಮಾಡಿದ್ರೆ ಅಥವಾ ಅವ್ರು ದುಡ್ಡು ತಗೊಂಡು ವೋಟ್ ತಗೊಂಡಿದ್ದಾರೆ ಅಂಥವ್ರಿಂದ ಏನ್ ನಿರೀಕ್ಷೆ ಮಾಡೋದು ನಾವು? ಅಭಿವೃದ್ಧಿ ಏನ್ ಮಾಡ್ತಾರೆ ಇವರು ಅಂತ.
ಆ ಥರ ಮಾಡಬಾರ್ದು. ಅವ್ರಿಷ್ಟ, ದುಡ್ಡು ಕೊಡಲಿ ಕೊಡದೆ ಆಗಲಿ ಅವ್ರು ಹಾಕ್ಲೇಬೇಕು, ಅವ್ರ ಕರ್ತವ್ಯ ಅಲ್ವೇ. ಇವ್ರು ದುಡ್ಡು ಕೊಟ್ಬಿಟ್ಟು ನಮಗೆ ಓಟ್ ಹಾಕೋದು ಅನ್ನೋದು ತಪ್ಪು. ಆ ಥರ ಎಲ್ಲ ಮಾಡಬಾರ್ದು.
ಈಗ ದುಡ್ಡು ಕೊಟ್ಟು ವೋಟ್ ಮಾಡಿಸ್ಕೊಂಡಿದ್ದಾರೆ, ನೀವು ಅಭಿವೃದ್ಧಿ ಕೇಳಕ್ ಹೋದ್ರೆ ನಾವು ದುಡ್ಡು ಕೊಟ್ಟಿದ್ದೀವಿ, ನಿಮ್ಗೆ ಯಾಕೆ ಅಭಿವೃದ್ಧಿ ಮಾಡ್ಬೇಕಂತ ಕೇಳ್ತಾರೆ ಅವರು.
ಕೇಳ್ತಾರೆ, ಕೇಳೋ ರೀತಿಲಿ ಕೇಳಿದ್ರೆ ಕೇಳ್ತಾರೆ. ಆ ಥರದವ್ರು ಯಾರು ನಾನು ನೀನು ಮೆಚ್ಚಿದ್ರು ದೇವ್ರು ಮೆಚ್ಚಬೇಕಲ್ಲ. ದೇವ್ರ ತೂಕ ಮಾಡ್ತಾ ಇರ್ತಾನೆ. ಅವ್ರು ಎಷ್ಟು ಒಂದು ಹೋಟೆಲ್ ಕ ಹಾಕಿದ್ರು, ಎರಡು ಹೋಟೆಲ್ ಹಾಕಿದ್ರು ದೇವ್ರ ತೂಕ ಮಾಡಿ ಮಾಡ್ತಾನೆ. ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು, ಯಾರು ಒಳ್ಳೇದು ಗೆದ್ದರೆ ಯಾರಿಂದ ಅನುಕೂಲ ಆಗುತ್ತೆ, ಯಾರು ಸೋತ್ರೆ ಯಾರು ಅನುಕೂಲ ಆಗಲ್ಲ ಅಂತ ಅವ್ರನ್ನ ಅವ್ರು ದೇವ್ರು ನೋಡ್ತಾ ಇರ್ತಾನೆ ಒಬ್ಬ.
ಯೋಗೇಶ್ವರ್ ಗೆಲ್ತಾರೆ
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಬ್ರದರ್. ಏನ್ ಏನ್ ಹೇಳ್ತೀರಿ? ವೋಟ್ ಹಾಕಿದ್ರಾ?
ಹೌದು ಸರ್, ಓಟ್ ಹಾಕಿದ್ದೀವಿ.
ಯಾರಿಗೆ ಹಾಕಿದ್ರಿ?
ಕಾಂಗ್ರೆಸ್ ಸರ್.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂತ ಹೇಳಿದ್ರೆ ಇವತ್ತೊಂದು ದಿವಸ ಐದು ಪ್ರಣಾಳಿಕೆಗಳು ಕಾಂಗ್ರೆಸ್ ಸರ್ಕಾರ ಮಾಡೈತೆ, ಬಡವ್ರಿಗೆ ಹೆಲ್ಪ್ ಮಾಡೈತೆ. ಇನ್ನು ಮುಂದೆ ಸರ್ ಕಾಂಗ್ರೆಸ್ ಬಂದರೆ ಇನ್ನೂ ಒಂದು ಯಾವುದೋ ಇನ್ನೂ ಒಂದು ಪ್ರಣಾಳಿಕೆ ರೂಢಿಸ್ಬೋದು ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ಗೆ ವೋಟ್ ಮಾಡಿದ್ವಿ ಸರ್.
ಸಿಕ್ಕಾಪಟ್ಟೆ ದುಡ್ಡು ಹಂಚಿಕೆ ಮಾಡಿದ್ದಾರೆ ವೋಟ್ ತಗೊಳಕ್ಕೆ. ದುಡ್ಡು ತಗೊಳ್ಳೋದು ಒಳ್ಳೇದಾ?
ಸರ್, ದುಡ್ಡು ತಗೊಳ್ಳೋದು ಒಳ್ಳೇದಲ್ಲ. ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳೋರು ಅದು ಗೊತ್ತಿಲ್ಲ ನಮಗೆ. ಯಾವುದು ದುಡ್ಡು ಕೊಟ್ಟಿಲ್ಲ ಸರ್. ನಾವು ಯಾವ್ದು ದುಡ್ಡು ಸ್ವೀಕರಿಸ್ತಿಲ್ಲ ಸರ್.
ಪ್ರಾಮಾಣಿಕವಾಗಿ ವೋಟ್ ಮಾಡಿದಿರಿ?
ಪ್ರಾಮಾಣಿಕ ವೋಟ್ ಮಾಡಿದ್ದೀವಿ ಸರ್.
ಬೆಟ್ಟಿಂಗ್ ಎಲ್ಲ ಜೋರಿದೆ ಅಂತೆ, ಇವರೇ ಗೆಲ್ತಾರೆ ಇವರೇ ಸೋಲ್ತಾರೆ ಅಂತ.
ಪೈಪೋಟಿ ಐತೆ ಸರ್, ಪೈಪೋಟಿ ಐತೆ, ಹೇಳೋಕ್ಕಾಗಲ್ಲ. ಆದರೆ ಸ್ವಲ್ಪ ನಮಗೆ ಕಾಂಗ್ರೆಸ್ ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದೀವಿ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.